ಗರ್ಭಕೋಶದ ಕ್ಯಾನ್ಸರ್ ಎಂಬ ಮಾರಕ ರೋಗದಿಂದ ರಕ್ಷಣೆ ಹೊಂದಲು ಒಂಬತ್ತು ವರ್ಷದಿಂದ ಹದಿನಾಲ್ಕು ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಕಡ್ಡಾಯವಾಗಿ ಹೆಚ್ಪಿವಿ ಉಚಿತ ಲಸಿಕೆಯನ್ನು ಹಾಕಿಸಬೇಕು ಎಂದು ಮಾಜಿ ಶಾಸಕ ಎಟಿ ರಾಮಸ್ವಾಮಿಯವರು ಅರಕಲಗೂಡು ತಾಲೂಕು ಮುದ್ದನಹಳ್ಳಿ ಗ್ರಾಮದ ಅರಸಿಕಟ್ಟೆ ಅಮ್ಮ ದೇವಾಲಯ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಹಾಸನ ಜಿಲ್ಲಾ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರ ಸಂಘ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಸನ ಮತ್ತು Inner Wheel Club of Hassan Gold ಅವರುಗಳ ಸಹಯೋಗದೊಂದಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಆಯೋಜಿಸಲಾಗಿದ್ದ ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಹೆಚ್ಪಿವಿ ಚುಚ್ಚುಮದ್ದು ಗರ್ಭಕೋಶದ ಕ್ಯಾನ್ಸರ್ ತಡೆಗಟ್ಟಲು ಉಚಿತವಾಗಿ ಲಸಿಕೆ ನೀಡುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಮಾತನಾಡಿ, ಅರಸಿಕಟ್ಟೆ ದೇವಾಲಯ ಸಮಿತಿಯ ವತಿಯಿಂದ ಗುಡ್ಡೇನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಇಂತಹ ಸಮಾಜಮುಖಿ ಕಾರ್ಯಗಳನ್ನು ಆಯೋಜಿಸಿರುವುದು ಶ್ಲಾಘನೀಯ ಮತ್ತು ಅಭಿನಂದನೀಯ. ಸರ್ಕಾರದ ಈ ಕಾರ್ಯಕ್ರಮವನ್ನ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಪತ್ರಕರ್ತ ಸಂಘದ ನೂತನ ಅಧ್ಯಕ್ಷರಾದ ವೆಂಕಟೇಶ್ ಅವರಿಗೆ ನಿಮ್ಮ ಸಂಘಟನೆಗೆ ಉಪಯೋಗವಾಗಲಿ ಎಂದು ಬಿಪಿ ಕಿಟ್ ಕೊಟ್ಟು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಭವ್ಯ ಮಾತನಾಡಿ, ಗರ್ಭಕೋಶ ಕಾಯಿಲೆಗೆ ಒಂದು ದಿನಕ್ಕೆ ಸರಿಸುಮಾರು ಇನ್ನೂರು ಮಹಿಳೆಯರು ಮೃತಪಡುತ್ತಾರೆ. ಅಂದ್ರೆ ಏಳು ನಿಮಿಷಕ್ಕೆ ಒಬ್ಬರಂತೆ ಸಾಯುತ್ತಿದ್ದಾರೆ. ಈ ವ್ಯಾಕ್ಸಿನ್ನ ಬೆಲೆ ಎರಡು ಸಾವಿರ ರೂಪಾಯಿಗಳಿದೆ. ಆದರೆ ಈ ಲಸಿಕೆಯನ್ನ ಮಾಜಿ ಶಾಸಕರಾದ ಎಟಿ ರಾಮಸ್ವಾಮಿಯವರು ಉಚಿತವಾಗಿ ಕೊಡಿಸುತ್ತಿದ್ದಾರೆ. ಪೋಷಕ ಮಿತ್ರರು ಒಂಬತ್ತು ವರ್ಷದ ಮೇಲೆ ಆಗುವ ಹದಿನಾಲ್ಕು ವರ್ಷದ ಕೆಳಗೆ ಇರುವ ಹೆಣ್ಣು ಮಕ್ಕಳಿಗೆ ಈ ಲಸಿಕೆಯನ್ನ ಕೊಡಿಸಿ ಅವರ ಆರೋಗ್ಯ ಕಾಪಾಡಿ ಎಂದು ಸಲಹೆ ನೀಡಿದರು.
ಒಂಬತ್ತು ವರ್ಷದಿಂದ ಹದಿನಾಲ್ಕು ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಗರ್ಭಕಂಠದ ಕ್ಯಾನ್ಸರನ್ನು ತಡೆಗಟ್ಟಲಿಕ್ಕಾಗಿ ಚುಚ್ಚುಮದ್ದನ್ನು ನೀಡಲಾಗ್ತಾ ಇದೆ. ಕ್ಯಾನ್ಸರ್ ಅಂತಕ್ಕಂಥದ್ದು ಒಂದು ಮಾರಣಾಂತಿಕ ಕಾಯಿಲೆ. ಒಂದ್ಸಾರಿ ಕ್ಯಾನ್ಸರ್ ಬಂದಿದೆ ಅಂತಕ್ಕಂಥ ಪದವನ್ನು ಕೇಳಿದ ತದನಂತರದಲ್ಲೇ ಸಾವು ನಿಶ್ಚಿತ ಅಂತಕ್ಕಂಥ ಭಾವನೆ ಎಲ್ಲರಲ್ಲಿಯೂ ಕೂಡ ಮೂಡ್ತದೆ. ರೋಗ ನಿವಾರಣೆಗೆ ಹತ್ತಾರು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡ್ತಾರೆ, ಆದರೆ ಬದುಕುಳಿಯೋದು ಸಾಧ್ಯವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯವರು ಪರಿಶೀಲಿಸಿ ಪ್ರಯೋಗ ಮಾಡಿ ಎಚ್ ಪಿ ವಿ ವ್ಯಾಕ್ಸಿನನ್ನು ಬಿಡುಗಡೆ ಮಾಡಿದೆ. ನಾವು ಅರಸಿಕಟ್ಟೆ ದೇವಾಲಯ ಸಮಿತಿ ವತಿಯಿಂದ ಎಲ್ಲ ಒಂಬತ್ತು ವರ್ಷದಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಹೆಣ್ಣು ಮಕ್ಕಳಿಗೆ ಈ ಚುಚ್ಚುಮದ್ದನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದರ ಬೆಲೆ ಎರಡು ಸಾವಿರ ರೂಪಾಯಿಗಳು. ಶ್ರೀ ಅರಸಿಕಟ್ಟೆಯಮ್ಮ ದೇವಾಲಯ ಸಮಿತಿ ಮತ್ತು ಬೆಂಗಳೂರಿನ H D R health care foundation ಸಂಸ್ಥೆ ವತಿಯಿಂದ ಹಣವನ್ನು ಭರಿಸಿ ಉಚಿತವಾಗಿ ಮಕ್ಕಳಿಗೆ ನೀಡಲಾಗ್ತಾ ಇದೆ. ಇದು ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ತರಲಾಗಿದೆ. ಅವರಿನ್ನೂ ಆಲೋಚನೆ ಮಾಡೋದ್ರಲ್ಲಿಯೇ ಇದ್ದಾರೆ. ಮಹಿಳೆಯರ ಸಬಲೀಕರಣ ಅಥವಾ ಮಹಿಳೆಯರ ಕಲ್ಯಾಣ ಕಾರ್ಯಕ್ರಮ ಅಂದ್ರೆ ಇದಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡಬೇಕಾಗಿತ್ತು ಸರ್ಕಾರಗಳು. ಆದರೆ ಇದುವರೆಗೂ ಕೂಡ ನೀಡಲಿಲ್ಲ.
ನಮಸ್ಕಾರ. ಆ, ಶ್ರೀಯುತ ಎ ಟಿ ರಾಮಸ್ವಾಮಿ ಸರ್ ಅವರು ಆ, ಹೀಗೆ ಈ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ನೀವು ಬನ್ನಿ ಅಂತ ಕೇಳಿದ ತಕ್ಷಣ ನಾವು ಓಕೆ ಅಂತ ಬಂದಿದ್ದು. ಆದರೆ ಇದು ಬರೀ ಇಲ್ಲೊಂದೇ ಮಾಡ್ತಾ ಇಲ್ಲ, ಇದಕ್ಕೂ ಮುಂಚೆ ಅರಸಿಕಟ್ಟೆನಲ್ಲಿ ಇದು ಐದನೇದು ಅನ್ಸುತ್ತೆ ಅಲ್ವಾ ಸರ್? ಇದು ಐದನೇ ಕಾರ್ಯಕ್ರಮ ಅವ್ರು ಮಾಡ್ತಾ ಇರೋದು. ಒಂದು ಸಂತೋಷದ ವಿಚಾರ ಏನಂದ್ರೆ, ಈ ಥರ ರಾಜಕಾರಣಿಗಳು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಸಂಜೆ ನಾಲ್ಕು ಗಂಟೆವರೆಗೂ ಇಲ್ಲೆಲ್ಲ ಇದ್ದು ಎಲ್ಲ ಮುಗಿಸಿ ಹೋಗಿದ್ದು ನಾನು ಯಾವತ್ತೂ ನೋಡೇ ಇಲ್ಲ. ನಾನು ಅದೇ ಸರ್ಗೆ ಹೇಳ್ತಾ ಇದ್ದೆ, ಸರ್ ತುಂಬ ಖುಷಿ ಆಗತ್ತೆ ನೀವು ಜನರಿಗೆ ಈ ಥರ ಆ, ಸೇವೆ ಮಾಡಿ ಅವರಿಗೆ ಒಂದು ಏನೋ ಒಂದು ಆ, ಉಪಯೋಗವಾಗಿರುವಂಥ ಕಾರ್ಯಕ್ರಮ ಮಾಡಿ, ಯಾವುದೇ ರೀತಿಯಾದ ಏನು ಶೋ ಆಫ್ ಆ ಥರ ಏನು ಮಾಡದೆ ತುಂಬ ಅವರು ಒಂದು ತುಂಬ ಹೃದಯದಿಂದ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ.
ಸರ್. ಹಾಂ ಸರ್. ಆಯ್ತು, ಒಂದು ಒಂದು ಅರ್ಧ ಗಂಟೆಯಿಂದ ಬರ್ತೀನಿ ಇಲ್ಲಿ ಗುಡ್ಡನಹಳ್ಳಿ ಇದ್ದೀನಿ. ಗುಡ್ಡೇನಹಳ್ಳಿ.
ಆದರೆ ಜನರು ಅದಕ್ಕೆ ಸ್ಪಂದಿಸ್ಬೇಕು. ಅಂದ್ರೆ ಅವರು ಸಾವಿರ ಮಕ್ಕಳಿಗೆ ವ್ಯಾಕ್ಸಿನೇಷನ್ ನಾವು ಕೊಡ್ತೀವಿ ಅಂತ ಅವ್ರು ಅನೌನ್ಸ್ ಮಾಡಿ ಯಾವಾಗಲೂ ಮಾಡಿದ್ದಾರೆ. ಆದರೆ ಜನ ಬೇಗ ಬಂದು ತಗೋಬೇಕು ಅದನ್ನ. ನಾವು ನೀವು ಬನ್ನಿ ಬನ್ನಿ ಅಂತ ಕರೆಯೋದಕ್ಕಿಂತ ಅವರ ಆರೋಗ್ಯಕ್ಕಾಗಿ, ಅವರು ಈ ಆ, ಮ- ಮ- ಆ, ಜನರ ಆರೋಗ್ಯಕ್ಕಾಗಿ ಅವ್ರು ಕೊಡ್ತಾ ಇರೋದು ಇದು ಉಚಿತವಾದ ವ್ಯಾಕ್ಸಿನ್. ಇದು ನೀವೀಗ ಪ್ರೈವೇಟ್ ಹಾಸ್ಪಿಟಲ್, ನಮ್ದು ಖಾಸಗಿ ಆಸ್ಪತ್ರೆಗೆ ಬಂದ್ರೆ ಅದು ಎಂ ಆರ್ ಪಿ ಬಂದು ಎರಡು ಸಾವಿರ ಇದೆ. ವ್ಯಾಕ್ಸಿನ್ ಅದು ಎರಡು ಸಾವಿರ ಅದು ಎಂ ಆರ್ ಪಿ. ಅದನ್ನ ಅವರು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದನ್ನ ಜನ ಆ, ಉಪಯೋಗ.